ಹಾಯ್ ಎಲ್ಲ ನಮಸ್ಕಾರ, welcome to my YouTube channel Pavan Suni life ಸ್ಟೈಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ರು ಹೇಗಿದ್ದೀರಾ? ಅಯ್ಯೋ ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ಈಗ 11 ಗಂಟೆ ಆಗಿದೆ. ಇನ್ನ ನಾನು ತಿಂಡಿನೂ ತಿಂದಿಲ್ಲ, ಊಟನೂ ಮಾಡಿಲ್ಲ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗೆ ಎದ್ದೆ ನಾನು. ಇವತ್ತು ಬ್ಲೌಸ್ ಹೊಲಿಯೋದು ಮಧ್ಯಾಹ್ನ ಹೊಲ್ದ್ಬಿಡೋಣ, ಸುಮ್ಮನೆ ದಿನಾ ಬೆಳಗ್ಗೆ ಎದ್ದು ಎದ್ದು ನಿದ್ದೆ ಕಟ್ಟಿ ಸುಮ್ಮನೆ ಆರೋಗ್ಯ ತಿರ್ಗಾ ಹಾಳು ಮಾಡ್ಕೊಂಡ್ಬಿಡ್ತೀನೇನೋ ಅಂತ ಹೇಳಿ ಇವತ್ತು ಕಂಪ್ಯೂಟರ್ ಕ್ಲಾಸ್ ಕೂಡ ಇರ್ಲಿಲ್ಲ. ಸೊ ಹಾಗಾಗಿ ನಾನು ಕೂಡ ಸ್ವಲ್ಪ ಲೇಟಾಗೆ ಎದ್ದೆ. ಸೊ ಯಾರೋ ಬಂದ್ರು ಅಂತ ಅನ್ಸ್ತು, ಅದಕ್ಕೆ ಹೋದೆ. ಇನ್ನ ಡೈರೆಕ್ಟ್ ಆಗಿ ವಾಯ್ಸ್ ಓವರ್ ಕೊಟ್ಟು ಮಾತಾಡ್ತೀನಿ ನಾನು. ಯಾಕೆಂದ್ರೆ ಇನ್ನ ವಾಯ್ಸ್ ಓವರ್ ಕೂಡ ಕುತ್ಕೊಳ್ಳೋದ್ಕಿಂತ ಈ ರೀತಿ ನಿಮ್ಮ ಹತ್ರ ಡೈರೆಕ್ಟ್ ಆಗಿ ಮಾತಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ನಿಸ್ತು ನನ್ಗೆ. ಸೊ ಇನ್ನ ನಮ್ಮ ಮನೇಲಂತೂ ಏನು ಗಲಾಟೆ ಇರಲ್ಲ. ಡೋರ್ನ ಕ್ಲೋಸ್ ಮಾಡ್ಕೊಬಿಡ್ತೀನಿ ನೋಡಿ. ಈ ರೀತಿ ಕ್ಯಾಮ್ರಾನ ಇಟ್ಕೊಳ್ತೀನಿ. ನಮ್ಮ ಶಾಪಿಂದು ಓಪನ್ ಇದೆ ನೋಡಿ ಆಲ್ರೆಡಿ ಶಾಪ್. ನಾನು ಎಷ್ಟೋ ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ. ಇನ್ನೊಂದು ಮೊಬೈಲ್ ಅಲ್ಲಿ ನಾನು ಬರೋರು ಹೋಗೋರು ಎಲ್ಲ ಇದ್ರಲ್ಲಿ ಕಾಣಿಸ್ತಾರೆ, ಕ್ಯಾಮ್ರಾ ಹಾಕ್ಸ್ಕೊಂಡಿದೀನಿ ಅಂತ. ಸೊ ಇನ್ನ ಕ್ಯಾಮ್ರಾನ ಇಟ್ಕೊಂಡು ನಿಮ್ ಜೊತೆ ಮಾತಾಡ್ತೀನಿ ಅಷ್ಟೇನೇನೆ. ಸೊ ಎದುರಿಗೆ ಮಾತಾಡಿದ್ರೆ ತುಂಬಾ ಚೆನ್ನಾಗಿರುತ್ತಲ್ಲ, ಹಾಗಾಗಿ. ಸೊ ಇನ್ನೇನು ಇವತ್ತು ಕಂಪ್ಯೂಟರ್ ಕ್ಲಾಸ್ ರಜೆ ಇರೋದ್ರಿಂದ ಹೋಗಿಲ್ಲ. ಭಾನುವಾರ ಭಾನುವಾರ ರಜೆ ಇರುತ್ತಂತೆ. 4 ಡೇಸ್ ಕಂಪ್ಲೀಟ್ ಮಾಡಿದೆ ಕಂಪ್ಯೂಟರ್ ಕ್ಲಾಸ್ನ, ಪರವಾಗಿಲ್ಲ ಅಂತ ಅನ್ನಿಸ್ತು. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಈಗ ನಾನು ಇನ್ನ ಮುದ್ದೆಗಿಡ್ತಾ ಇದ್ದೀನಿ. ಸಾಂಬಾರ್ ಇದೆ, ರಾತ್ರಿ ಪಪ್ಪು ಮಾಡಿದ್ದು. ನಿಮ್ ಮನೇಲಿ ನಾನ್ ವೆಜ್ ಮಾಡಲ್ವಾ ಅಂತ ನೀವು ಕೇಳ್ಬೋದು. ಇವತ್ತು ಸಂಡೇ ಆಗಿರೋದ್ರಿಂದ ನಾನ್ ವೆಜ್ ಮಾಡೋದು ಸ್ವಲ್ಪ ಕಮ್ಮಿನೇ, ಅಪರೂಪ ಅಂದ್ರೆ ಅಪರೂಪ. ಯಾಕೆಂದ್ರೆ ನನ್ಗೆ ನಾನ್ ವೆಜ್ ಮೊದ್ಲೆಲ್ಲ ಮಾಡ್ತಾ ಇದ್ದೆ. ಏನಾಗ್ಬಿಟ್ಟಿದೆ ಅಂತಂದ್ರೆ, ದೇವ್ರ ಮನೆ ನೋಡಿ ಇಲ್ಲೇ ಪಕ್ಕದಲ್ಲೇ, ನಾನು ವಿಡಿಯೋಗಳಲ್ಲೆಲ್ಲ ತೋರ್ಸಿದೀನಿ ನೋಡಿ. ಈ ರೀತಿ ಒಂದು ಈ ತರ ಒಂದು ಹಲಗೆನ ನೆಟ್ಟಿದ್ದಾರೆ ಅಡಿಗೆ ಮನೆಗೆ ಅಡ್ಡಕ್ಕೆ. ಸಿಂಕ್ ಇಲ್ಲಿ ಇದೆಯಲ್ವಾ, ಸಿಂಕ್ ಪಕ್ಕಕ್ಕೆ ಈ ತರ ಒಂದು ಹಲ್ಗೆನ ಹಾಕಿದ್ದಾರೆ. ಸೊ ಇಲ್ಲಿ ನಾನು ಫಿಲ್ಟರ್ ನೀರ್ ಇಟ್ಕೊಂಡಿದ್ದೀನಿ. ಫಿಲ್ಟರ್ ನೀರ್ಗೆ ಫಿಟ್ ಮಾಡ್ಕೊಟ್ಟು ಫಿಟ್ಟಿಂಗ್ ಇತ್ತು, ನಾವು ಹಾಕ್ಸ್ಕೊಂಡಿದೀವಿ. ಸೊ ಇನ್ನೇನು ಇಲ್ಲೇ ಪಕ್ಕದಲ್ಲೇ ದೇವ್ರ ಮನೆ, ನೀವು ನೋಡಿರ್ತೀರಲ್ಲ ವಿಡಿಯೋದಲ್ಲಿ. ಇದು ದೇವ್ರ ಮನೆ ಅಂದ್ರೆ ಒಂದ್ ಬಾಗ್ಲು ಇಟ್ಬಿಟ್ಟಿದ್ರೆ ನಮ್ಗೆ ಟೆನ್ಷನ್ ಇರ್ತಿರ್ಲಿಲ್ಲ. ಸೊ ಹಂಗೆ ಓಪನ್ ಇದೆಯಲ್ವಾ, ನನಗೇನೋ ಒಂಥರ ಚಿಕನ್ ಮಟನ್ ಮಾಡಕ್ಕೆ ತುಂಬಾ ಹಿಂಸೆ ಆಗ್ತಾ ಇರತ್ತೆ ನಿಜವಾಗೂ. ಸೊ ರಾಘವೇಂದ್ರ ಫೋಟೋ ತಂದಿಟ್ಕೊಂಡು ಹೇಳಂತೂ ನನ್ಗೆ ತುಂಬಾನೇ ಬೇಜಾರಾಗ್ತಿದೆ ಮಾಡಕ್ಕೆ. ಏಕೆಂದ್ರೆ ಎಲ್ಲರೂ ಹೇಳ್ತಾ ಇರ್ತಾರೆ ರಾಘವೇಂದ್ರ ಫೋಟೋ ಇಟ್ಕೊಂಡ್ರೆ ಚಿಕನ್ ಮಟನ್ ಎಲ್ಲ ಮಾಡ್ಬಾರ್ದು ಅಂತ. ಸೊ ಹಾಗಾಗಿ ನಾನು ಇನ್ನ ಸ್ವಲ್ಪ ಅವಾಯ್ಡ್ ಮಾಡೋಣ ಅಂತ ಅನ್ನಿಸ್ತು. ಫಸ್ಟ್ ಆಫ್ ಆಲ್ ಮೊದ್ಲು ತಿನ್ನೋಷ್ಟು ನಾನು ಚಿಕನ್ನು ಮಟನ್ ಎಲ್ಲ ಸ್ವಲ್ಪ ಕಮ್ಮಿ ಮಾಡಿದೀನಿ. ಮೊದ್ಲು ಎಲ್ಲ ಕಮ್ಮಿನೇ, ನಾವು ಮಧ್ಯದಲ್ಲಿ ಕಲ್ತಿದ್ದು ನಾನ್ ವೆಜ್ ತಿನ್ನೋದು. ನಮ್ಮ ಅಮ್ಮ ಇದಾರಲ್ವಾ, ಅಮ್ಮರ ಅಣ್ಣ ಇದ್ದಾರೆ ಒಬ್ರು, ಅವ್ರಿಲ್ಲ ಇವಾಗ, ಡೆತ್ ಆಗಿದ್ದಾರೆ. ಸೊ ಅವ್ರ ಮಿಸ್ಸಸ್ಸು ನಮ್ಗೆ ಕಲ್ಸಿದ್ದು. ಅವ್ರ ಮಗನ್ಗೆನೆ ನಮ್ಮ ಅಕ್ಕನ್ ಕೊಟ್ಟಿರೋದು, ಅಂದ್ರೆ ನಮ್ ಸೋದರ ಮಾವನ್ ಮಗ್ಗೆ ನಮ್ಮ ಅಕ್ಕನ್ನ ಕೊಟ್ಟಿದ್ದು. ಸೊ ಅವ್ರು ನಮ್ಗೆ ತುಂಬಾ ಚೆನ್ನಾಗಿ ನಾನ್ ವೆಜ್ ತಿನ್ನೋದೆಲ್ಲ, ನಾಟಿ ಕೋಳಿ ಸಾಂಬಾರ್ ಮಾಡೋದು, ಈ ರೀತಿ ಅವರು ಕಲ್ಸಿದ್ದು. ಸೊ ನೋಡಿ, ಸಂಡೇ ಆಗಿರೋದಕ್ಕೆ ನಾನ್ ವೆಜ್ ನೆನಪಾಗ್ಬಿಡುತ್ತೆ. ಸೊ ಹೇಳ್ಬೇಕಂತ ಅನ್ಸುತ್ತೆ, ಅದು ಮಾತಾಡ್ಬೇಕಾದ್ರೆ ಏನ್ ಮಾತ್ ಬರುತ್ತೆ ಅದನ್ನು ಮಾತಾಡ್ತಾ ಇರ್ತೀನಿ ಅಷ್ಟೇ. ಏನಕ್ಕಾದ್ರೂ ಒಂದ್ ಮಾತಿಗೆ ಒಂದ್ ಮಾತು ಇದ್ದೇ ಇರುತ್ತಲ್ವಾ, ಹಾಗಾಗಿ. ಸೊ ಇನ್ನೇನು ಮುದ್ದೆಗೆ ಇಟ್ಟಿದ್ದೀನಿ, ಮುದ್ದೆ ಆಗುತ್ತೆ. ಇವತ್ತು ರಥಸಪ್ತಮಿ ಅಂತ ಹೇಳಿದ್ರು. ಸೊ ಇನ್ನ ನಾನು ಮನೆ ಏನ್ ತೊಳೆದಿಲ್ಲ. ಸೊ ನಮ್ಮ ಮನೇಲಿ ಇನ್ನೇನ್ ನಿಮ್ಗೆ ಹೇಳ್ತಲೇ ಇರ್ತೀನಿ, ವಾರಕ್ಕೆ 2 ಸರಿ ಅಷ್ಟೇ ನನ್ ಮನೆ ತೊಳೆಯೋದು. ಯಾಕೆಂದ್ರೆ ನಾನ್ ಮನೆ ದೊಡ್ಡದಾಗಿರೋದ್ರಿಂದ ನಿಜವಾಗ್ಲೂ ಕ್ಲೀನ್ ಮಾಡ್ಕೊಳಕ್ ಸ್ವಲ್ಪ ಕಷ್ಟ ಆಗ್ತಿದೆ. ನೀವ್ ಅನ್ಕೋಬಹುದು ನಾವು ಡೈಲಿ ವಾಶ್ ಮಾಡ್ತೀವಿ ಮನೆನ, ಡೈಲಿ ಕ್ಲೀನ್ ಮಾಡ್ತೀವಿ ಅಂತ. ಸೊ ನಮ್ಮ ಮನೇಲಂತೂ ಮಕ್ಳು ಮರಿ ಏನ್ ಇಲ್ದಿರೋದ್ರಿಂದ ಏನು ಗಲೀಜಾಗಲ್ಲ, ಆರಾಮಾಗಿ ಇರ್ತೀವಿ. ಸೊ ಹಾಗಾಗಿ ಏನ್ ಮನೆ ಕ್ಲೀನ್ ಮಾಡಲ್ಲ. ಇನ್ ನಾನ್ ವೆಜ್ಜೇ ಮುಟ್ಟಿರಲ್ಲ ಅಂದ್ರೆ ಇನ್ನೇನ್ ಗಲೀಜಾಗಿರುತ್ತಲ್ವಾ. ಒಂದ್ ರೂಮಲ್ಲಿ ಮಿಷನ್ ಅಲ್ಲಿ ಫ್ರೀ ಆಗಿ ಇರುತ್ತೆ, ಈ ಕಡೆ ರೂಮಲ್ಲಿ ಮಲ್ಗೋದು ಅಷ್ಟೇನೇನೆ. ಸೊ ಹಾಗಾಗಿ ಏನು ಗಲೀಜಾಗಿರಲ್ಲ. ಇನ್ನ ನಾನು ಹೂವನ್ನ ತೆಗೆದು ಪೂಜೆ ಮಾಡ್ಬಿಡೋಣ, ಒಂದೊಂದು ಹೂವ ಇಟ್ಬಿಟ್ಟು ದೇವ್ರ ಮನೆಗೆ ಅಂತ ಅನ್ಕೊಂಡಿದೀನಿ. ಸೊ ಇನ್ನು ಹೋಗಿ ಇವಾಗ ಪೂಜೆ ಮಾಡ್ಕೊಳ್ತೀನಿ. ಅಷ್ಟೊತ್ತಿಗೆ ಮುದ್ದೆ ಆಗ್ತಾ ಇರುತ್ತೆ. ಮತ್ತೆ ಹಿಟ್ಟು ಹಾಕ್ಬಿಟ್ಟು ಇನ್ನೇನು ನಾವು ಅಕ್ಕಿ ಹಾಕಿ ಮುದ್ದೆ ಮಾಡೋದಂತ ಎಲ್ಲ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಸೊ ಹಾಗಾಗಿ ಇನ್ನ ಮುದ್ದೆ ಆಗ್ತಾ ಇರುತ್ತೆ. ನನಗೆ ಮುದ್ದೆನೆ ತಿನ್ಬೇಕನ್ನಿಸ್ತು. ತಿಂಡಿಗಿಂತ ನಾನು ಮುದ್ದೆನೆ ಜಾಸ್ತಿ ತಿನ್ನೋದು. ಮುದ್ದೆ ತಿಂದಷ್ಟು ಆರೋಗ್ಯ ನಿಜವಾಗೂ ನಾನು ಎಲ್ಲಾ ವಿಡಿಯೋದಲ್ಲೂ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಮುದ್ದೆ ತಿನ್ನೋದ್ ಕಲೀರಿ. ಕೆಲವ್ರು ನಮ್ಗೆ ಮುದ್ದೆನೇ ಆಗಲ್ಲ ಅಂತ ಹೇಳ್ತಾ ಇರ್ತೀರಾ. ಮುದ್ದೆ ತಿಂದ್ ನೋಡಿ ಎಷ್ಟು ಶಕ್ತಿ ಇರುತ್ತೆ ಮತ್ತೆ ಎಷ್ಟು ಎನರ್ಜಿ ಆಗಿರ್ತೀರಾ. ಸೊ ಹಾಗೇನೆ ಆರೋಗ್ಯ ತುಂಬಾ ಕಾಪಾಡ್ಕೋಬಹುದು. ಇವಾಗಂತೂ ಶುಗರ್ ಜಾಸ್ತಿನೇ ಬರ್ತಾ ಇದೆ ಎಲ್ಲರಿಗೂ ಕೂಡ. ಯಾಕೆಂದ್ರೆ ಈ ರೈಸ್ಗಳೆಲ್ಲ ಸ್ವಲ್ಪ ಸ್ವೀಟ್ ರೈಸ್ಗಳೆಲ್ಲ ತಿಂತಾ ಇರ್ತೀವಲ್ವಾ, ಈ ಮಸೂರ ಅವೆಲ್ಲನ, ಸಣ್ಣ ಅಕ್ಕಿ ಎಲ್ಲನ, ಹಾಗಾಗಿ ಸ್ವಲ್ಪ ಶುಗರ್ ಜಾಸ್ತಿ ಇರುತ್ತೆ ಅದ್ರಲ್ಲಿ. ಸ್ವಲ್ಪ ನೋಡ್ಕೊಂಡು ಆರೋಗ್ಯನ ಕಾಪಾಡ್ಕೊಳ್ಳಿ. ಎಲ್ಲ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ. ನಿಜವಾಗೂ ನಂದೊಂದು ಮನಸ್ಫೂರ್ತಿಯಾಗಿ ಎಲ್ಲರಿಗೂ ಹೇಳ್ತಿರೋ ಮಾತಿದು. ನೋಡಿ, ಕಷ್ಟಪಟ್ಟು ಕೆಲಸ ಮಾಡಿ, ಒಂದು ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರ, ಎರಡನೇದು ಆರೋಗ್ಯಕರವಾಗಿರುವಂತ ಫುಡ್ನ ಸೇವಿಸಿ, ಓಕೆನಾ? ನಾವೇನ್ ಹಳ್ಳಿಲೆಲ್ಲ ತಿಂತಿದ್ವೋ ಅದೇ ಫುಡ್ನ ತಿಂತಾ ಇದೀವಿ. ನಮ್ಮ ಮನೇಲಿ ಯಾವಾಗ ಈ ರೀತಿ ಸ್ಟಾಕ್ ಇಟ್ಕೊಂಡಿರ್ತೀನಿ. ನಾನು ಮೊನ್ನೆ ವಿಡಿಯೋದಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಮಾರ್ಕೆಟ್ಗೆ ಹೋದ್ರೆ ಒಂದೊಂದ್ ಕೆಜಿ ಬಿಡುವ ತಂದ್ಬಿಡ್ತೀನಿ, ಇಲ್ಲಾಂದ್ರೆ ಅರ್ಧ ಕೆಜಿ ತಗೊಂಡ್ ಬರ್ತೀನಿ. ಒಂದ್ ವಾರ ಬಂದ್ಬಿಡುತ್ತೆ. ಮತ್ತೆ ಮನೆ ಹತ್ರ ಬರೋರ ಹತ್ರನು ಕನುಗ್ಲುವನ್ನು ತುಳಸಿ, ಕಾಗಡ, ಕನಕಾಂಬರ ಈ ರೀತಿ ಕಟ್ಟಿರೋ ಹೂವನ್ನ ತಗೊಳ್ತೀನಿ, ನನ್ಗೆ ಸರಿ ಹೋಗ್ಬಿಡುತ್ತೆ. ಸೊ ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂತಂದ್ರೆ ನಾವು ಫ್ರಿಜ್ ಅಲ್ಲಿ ಇಟ್ಬಿಡ್ತೀನಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತೇನ್ರಿ. ಹೂವನ್ನ ದೇವ್ರ ಮೇಲೆ ಇಟ್ರೆ ಏನೋ ಒಂಥರ ಖುಷಿ ಆಗುತ್ತೆ. ಸೊ ನೋಡಿ ಈ ರೀತಿ ಕಲರ್ಸ್ ಕಲರ್ಸ್ ಎಲ್ಲ ಹೂಗುಳ್ನ ತಂದಿರ್ತೀನಿ ನಾನು. ಇವಾಗ ಇದು ಮುಗಿಯುತ್ತೆ, ನಾಳೆ ಅಥವಾ ನಾಡ್ದು ಹೋಗ್ಬೇಕು ಮತ್ತೆ ಮಾರ್ಕೆಟಿಗೆ ನಾನು. ತುಂಬಾ ಚೆನ್ನಾಗಿರುತ್ತೆ ಹೂವನ್ನ ಇಟ್ಕೊಂಡ್ರೆ. ನಾನೀಗ ದೇವ್ರ ಫೋಟೋಕ್ಕೆ ಇಡ್ತೀನಿ ನೋಡಿ, ದೇವ್ರ ಫೋಟೋನ ತೋರಿಸ್ತೀನಿ. ನಾನು ನಿನ್ನೆ ಇಟ್ಟಿರೋ ಹೂವನ ಇನ್ನ ಬಾಡೆ ಹೋಗಿಲ್ಲ ನೋಡಿ, ಎಷ್ಟ್ ಚೆನ್ನಾಗಿದೆ ನೋಡಿ, ನೋಡಿ ಸೂಪರ್ ಆಗಿರುತ್ತೆ ನಿಜವಾಗೂ. ಈ ತರ ಬಿಡಿವ ತಂದ್ಕೊಂಡು ಇಡಿ ದೇವ್ರಿಗೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಇವನೇನ್ ತೆಗಿಯಲ್ಲ ನಾನು, ಅದ್ರಲ್ಲೇ ಒಂದು ಹೊಸ ಹೂವನ ಇಡ್ತೀನಿ. ನಾನು ಫೋಟೋ ಚೇಂಜ್ ಮಾಡಿದೀನಿ ಅಂತ ಹಿಂದಿನ ಲಾಗಳಲ್ಲಿ ಹೇಳಿದೀನಿ, ಆ ಫೋಟೋ ಅಲ್ಲ ಹಾಕಿದೀನಿ ಅಂತ ಹೇಳ್ಬಿಟ್ಟು ಹೊಸ ಕಳ್ಸದ ಚೊಂಬು ಕೂಡ ಇಟ್ಟಿದ್ದೀನಿ ನಾನು. ಹಿಂದಿನ ಲಾಗಳೆಲ್ಲ ನೋಡಿದ್ರೆ ನಿಮ್ಗೆ ಖಂಡಿತ ಅರ್ಥ ಆಗುತ್ತೆ ನಮ್ದು ಈ ರೀತಿ ದೇವ್ರ ಮನೆ ಇರೋದು. ಸೊ ಇವನ ಒಂದೊಂದು ಇಟ್ಬಿಟ್ಟು ಈಗ ಪೂಜೆ ಮಾಡ್ತೀನಿ, ಅಷ್ಟೊತ್ತಿಗೆ ಮುದ್ದೆ ಆಗ್ಬಿಡುತ್ತೆ.
ಸೊ ನೋಡಿ, ಈ ರೀತಿ ಪೂಜೆನ ಮಾಡಿದೆ ನಾನು. ಸುಮ್ಮನೆ ಹೂವು ಇದ್ವಲ್ವಾ, ನಿನ್ನೆ ಇಟ್ಟಿದ್ದೆ, ಅದು ಬಾಡಿರ್ಲಿಲ್ಲ. ಒಂದೊಂದು ಹೂವನ ಇಟ್ಬಿಟ್ಟು ಎರಡು ದೀಪನ ಹಚ್ಚಿ, ಇದೆರಡು ಬೆಳ್ಳಿ ದೀಪ ಇಟ್ಕೊಂಡಿರೋದು ನಾನು, ಸಣ್ಣದಾಗೆ ಬೆಳ್ಳಿ ದೀಪನ ಇಟ್ಟಿದ್ದೀನಿ. ಸೊ ಕಳಸು ಚೊಂಬು ಮೊನ್ನೆ ತಗೊಂಡೆ. ಸೊ ರಾಘವೇಂದ್ರ ಫೋಟೋ, ಗಣೇಶ, ಲಕ್ಷ್ಮಿ, ಮತ್ತೆ ಎಲ್ಲ ದೇವ್ರುಗಳ್ದು ಒಂದು ಸಣ್ಣ ಫೋಟೋ ಇದೆ ನನ್ನ ಹತ್ರ. ಎಲ್ಲ ದೇವತೆಗಳು ಇದಾವೆ ಇದ್ರಲ್ಲಿ. ಸೊ ಅದೊಂದು ಏನೋ ಗೊತ್ತಿಲ್ಲ, ಈ ಫೋಟೋಗಳನ್ನೆಲ್ಲ ನನ್ಗೆ ಕಳಿಯಕ್ ಇಷ್ಟ ಆಗ್ತಿಲ್ಲ. ಸೊ ಇದು ಫಸ್ಟ್ ಟೈಮ್ ನಾನು ತಗೊಂಡಿದ್ದು. 6 ವರ್ಷದ ಹಿಂದೆ ನಾನು ಪೂಜೆ ಮಾಡೋಕ್ಕೆ ನನ್ನ ಸ್ವಂತ ಮನೆ ಅಂತ ಅನ್ಕೊಂಡು ಮಾಡ್ಕೋಬೇಕಾದಾಗ ಈ ಫೋಟೋನ ತಗೊಂಡಿದ್ದು. ಸೊ ವೆಂಕಟರಮಣ ಸ್ವಾಮಿ ಫೋಟೋ, ನಾನು ದೇವ್ರಿಗೆ ವೆಂಕಟರಮಣ ಸ್ವಾಮಿ ಅಂದ್ರೆ ತುಂಬಾ ಇಷ್ಟ ಅಂತ ಹೇಳ್ತೀನಲ್ಲ, ಅವಾಗ ಹೋದಾಗ ತಗೊಂಡ್ ಬಂದಿದ್ದು. ಸೊ ಇಷ್ಟು ಇಟ್ಕೊಂಡಿದ್ದೀನಿ. ನಮ್ಮ ದೇವ್ರ ಮನೆ ಈ ರೀತಿ ಇದೆ. ನೀವು ಕೈ ಮುಗಿದ್ಬಿಡಿ, ಇಷ್ಟು ಪೂಜೆ ಮಾಡ್ಕೊಳ್ತೀನಿ ಡೈಲಿ. ಸೊ ಇನ್ನ ಮುದ್ದೆ ಆಲ್ರೆಡಿ ನೋಡಿ, ನಾನು ಪೂಜೆ ಮಾಡಿ ಮುಗ್ಸೋಷ್ಟ್ರಲ್ಲಿ ಪೂಜೆ ಮಾಡೋದನ್ನ ವಿಡಿಯೋ ಮಾಡ್ಕೊಂಡಿಲ್ಲ ಅಷ್ಟೇ. ಇನ್ನ ಮುದ್ದೆ ಕೂಡ ರೆಡಿ ಆಗಿ ಮಾಡೋದಷ್ಟೇ. ಊಟ ಮಾಡಿ ಕಸ್ಟಮರ್ ಬಂದ್ರೆ, ಇವತ್ತು ಸಂಡೇ ಆಗಿರೋದ್ರಿಂದ ಕಸ್ಟಮರ್ ಬರ್ತಾರೆ. ನೋಡಿ, ಮುದ್ದೆ ರೆಡಿ ಆಯ್ತು. ಇವತ್ತು ಸ್ವಲ್ಪ ಅಕ್ಕಿ ಜಾಸ್ತಿ ಆಯ್ತು ಅಂತ ಅನ್ಸುತ್ತೆ, ಯಾಕೆಂದ್ರೆ ಇಟ್ಟಿರ್ಲಿಲ್ಲ, ರಾಗಿ ಹಿಟ್ಟು ಖಾಲಿ ಆಗೈತಿ, ಈಗ ಒಣಗಾಕ್ಬೇಕಂತ ಹೇಳಿದ್ನಲ್ವಾ. ನೋಡಿ ಪಪ್ಪು ಎಷ್ಟು ಚೆನ್ನಾಗಿದೆ. ಈ ಪಪ್ಪು ರೆಸಿಪಿನ ನಾನು ಬೇಜಾನು ನನ್ನ Pavan Suni Lifestyle ಅಲ್ಲಿ ಹಾಕ್ಬಿಟ್ಟಿದ್ದೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದು, ತಿಂತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ನಾನು lipstick ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ, ಸೊ ಹೇಳ್ಬಿಡ್ತೀನಿ ಈಗ. ಸೊ ನೋಡಿ, ಈ lipstick ನ ತಗೊಂಡು 1 ಇಯರ್ ಮೇಲೆ ಆಗಿದೆ, ಓಕೆನಾ. ನೋಡಿ, ಫೇಸಸ್ ಕೆನಡಾ, ಓಕೆನಾ. ಫೇಸಸ್ ಕೆನಡಾ ಅವರ lipstick ಆಗಿರ್ಬೋದು, ಲಿಪ್ಪಮ್ ಆಗಿರ್ಬೋದು, ಕ್ರೀಮ್ಸ್ ಆಗಿರ್ಬೋದು, ನಾನು ಪ್ರತಿಯೊಂದು ಅದನ್ನೇ ಯೂಸ್ ಮಾಡೋದು. ಸಿಂಪಲ್ ಮೇಕಪ್ ಮಾಡ್ಬೋದು. ನೀವು ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಎಲ್ಲಾ ಕಡೆ ನೋಡಿರ್ತೀರಾ. ಫೇಸಸ್ ಕೆನಡಾ ಅವ್ರದ್ದು ತುಂಬಾನೇ ಫೇಮಸ್ ಆಗಿದೆ. ಸೊ ಇದು ಯಾವುದೇ ಒಂದು ಪ್ರಮೋಷನ್ಗೋಸ್ಕರ ಮಾಡ್ತಾ ಇಲ್ಲ, ಸೊ ಕೇಳಿರೋದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ಲಿಂಕ್ನ ನಾನು ಹಾಕಿರ್ತೀನಿ, ಓಕೆನಾ. ಫ್ಲಿಪ್ಕಾರ್ಟ್ ಅಲ್ಲೆಲ್ಲ ಸಿಗುತ್ತೆ ಇದು. ಫ್ಲಿಪ್ಕಾರ್ಟ್ನ ಲಿಂಕ್ಸ್ ಹಾಕಿರ್ತೀನಿ ನಾನು, ಬೇಕಂದ್ರೆ ಖಂಡಿತ ಬುಕ್ ಮಾಡ್ಕೊಳ್ಳಿ. ಸೊ ಇದು 1.5 ವರ್ಷ ಆಗ್ತಾ ಬರ್ತಾ ಇದೆ ಅಂತ ಅನ್ಸುತ್ತೆ, ನನ್ ನೆನಪಿಲ್ಲ. ಸೊ ಇನ್ನ ಇದೆ ಇದು. ನೋಡಿ, ಈ ಕಲರ್ ಬರುತ್ತೆ ಇದು, ತೋರಿಸ್ಬಿಡ್ತೀನಿ ನೋಡಿ. ಇದನ್ನ ನಾನು ರೆಡ್ ಯೂಸ್ ಮಾಡ್ತೀನಿ. ಇದ್ರ ಜೊತೆ ಇನ್ನೊಂದಿತ್ತು, ಅದು ಇನ್ನೊಂಚೂರು ಡಾರ್ಕ್ ಇತ್ತು, ಅದು ಖಾಲಿ ಆಯ್ತು, ನಾನು ಹೊರಗಡೆ ಹಾಕ್ಬಿಟ್ಟೆ. ಸೊ ಇದಕ್ಕೆ ಟೈಮಿಂಗ್ಸ್ ಅಂತ ಇರುತ್ತಲ್ವಾ, ಅಷ್ಟ್ ದಿನ ಆರಾಮಾಗಿ ಯೂಸ್ ಮಾಡ್ಬೋದು, ಓಕೆನಾ. ಇದು ತುಂಬಾ ಚೆನ್ನಾಗಿದೆ, ನಿಜವಾಗೂ ಸಖತ್ತು ಫೇವ್ರೆಟ್ ಅಂತಾನೆ ಹೇಳ್ಬೋದು. ಬೆಳಗ್ಗೆ ಹಚ್ಕೊಂಡ್ರೆ ಸಂಜೆವರೆಗೂ ಹೋಗೋದಿಲ್ಲ ಇದು. ಇದು ಬೇಕು ಅಂತಂದ್ರೆ ಲಿಂಕ್ ಹಾಕಿರ್ತೀನಿ ನಾನು, ಬೈ ಮಾಡಿ, ಓಕೆನಾ. ಕಮ್ಮಿ ಪ್ರೈಸು ಅದ್ರಲ್ಲಿ ಇರುತ್ತೆ, ನೋಡ್ಕೊಳ್ಳಿ ಒಂದ್ಸರಿ. ಇದನ್ನ ತಗೊಂಡಿರೋ ಪ್ರೈಸ್ ಎಷ್ಟು ಅಂತ ನಂಗೆ ಗೊತ್ತಿಲ್ಲ, ಯಾಕಂದ್ರೆ 1.5 ವರ್ಷ ಆಯ್ತಲ್ವಾ, ಸೊ ನನಗೆ ನೆನಪಿಲ್ಲ. ಸೊ ಇನ್ನೊಂದು ಪ್ರಾಡಕ್ಟ್ ನ ತೋರಿಸ್ತಾ ಇದ್ದೀನಿ ಇದ್ರ ಜೊತೆ. ನೋಡಿ, ಇದು ನನಗೆ ಕಾಂಬೋದಲ್ಲಿ ಇವೆಲ್ಲ ಕೊಟ್ಟಿದ್ದು, ಅದು ಪ್ರೈಸ್ ನನಗೆ ಖಂಡಿತ ಗೊತ್ತಿಲ್ಲ. ಇದು 2 lipstick, ಇದು ಒಂದು, ಇದು ಒಂದು. ಸೊ ಇದು ಈ ಇಷ್ಟು ಕಾಂಬೋದಲ್ಲಿ ನನಗೆ ಬಂದಿತ್ತು. 2 lipstick ಜೊತೆ ಇದು ಇಷ್ಟು ಕಾಂಬೋದಲ್ಲಿ ಫೇಸಸ್ ಕೆನಡಾ ಅವರಿಂದ ನಾನು ತರಿಸ್ಕೊಂಡಿದ್ದು. ನೋಡಿ, ಈ ತರ ಕಾಂಬೋದಲ್ಲಿ ಬಂದಿತ್ತು ನನಗೆ. ಇನ್ನೊಂದು lipstick, ಓಕೆನಾ. ಈ ತರ lipstick ಅದನ್ನ ನಾನು ಹೊರಗಡೆ ಹಾಕಿದ್ದೀನಿ ಖಾಲಿಯಾಗಿರೋದ್ರಿಂದ. ಸೊ ಇದನ್ನ ನಾನು ಮೇಕಪ್ಗೆ ಯೂಸ್ ಮಾಡ್ಕೊಳ್ತೀನಿ. ಸೊ ಮೊದಲು ನಾನು ಲೋಟಸ್ ಕಂಪ್ನಿದು ತರಿಸ್ಕೊಂಡಿದ್ದೆ, ನನ್ಗೆ ಅದು ಕಂಫರ್ಟಬಲ್ ಅನ್ಸಿಲ್ಲ. 10,000 ಕೊಟ್ಟು ಬರೇ ಮೇಕಪ್ ಕಿಟ್ಸ್ ಅಂತಾನೇನೆ ನನ್ನ ಒಂದು ಇನ್ಸ್ಟಾಗ್ರಾಮ್ ವಿಡಿಯೋ ಮಾಡೋದ್ರಿಂದ ಅದನ್ನೆಲ್ಲ ತರಿಸ್ಕೊಂಡಿದ್ದೆ ಬಿಡಿ, ದೊಡ್ಡ ಕತೆ ಅದೆಲ್ಲನ. ಇನ್ನೂ ಹಂಗೆ ಇದೆ, ಅದನ್ನ ಯೂಸ್ ಮಾಡ್ತಾ ಇಲ್ಲ ನಾನು. ಸೊ ಇದು ಮಾತ್ರ ನಿಜವಾಗೂ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ 3 ಶೇಡ್ ಬರುತ್ತೆ. ನಾನು ಈ ಶೇಡ್ ತರಿಸ್ಕೊಂಡಿದ್ದೀನಿ. ಇದು ಆಲ್ರೆಡಿ ಖಾಲಿ ಆಗ್ತಾ ಇದೆ, 1.5 ವರ್ಷ ಬಂದಿದೆ ಅಂತಂದ್ರೆ ಖಾಲಿ ಆಗಲ್ವಾ? ಸೊ ಇದೆಲ್ಲ ಖಾಲಿ ಆಗ್ತಾ ಇದೆ ನನ್ಗೆ ಪ್ರಾಡಕ್ಟ್ ಆಲ್ರೆಡಿ. ಇದು ಸ್ಪ್ರೈ, ಎಲ್ಲ ಮೇಕಪ್ ಆದ್ಮೇಲೆ ಸ್ಪ್ರೈ ಮಾಡ್ಕೊಳ್ಳೋದು. ನಾನು ಹಿಂದಿನ ವ್ಲಾಗ್ಗಳಲ್ಲಿ ಈ ಮೇಕಪ್ ಮಾಡಿರೋದನ್ನ ನಾನು ಒಂದು ವಿಡಿಯೋನ ಹಾಕಿದ್ದೀನಿ, ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ಗ್ಲೋಯಿಂಗ್ ಬರುತ್ತೆ ಅಂತ. ನಾನು ಇವತ್ತೇನು ಹಾಕಿಲ್ಲ, ಡೈಲಿ ಯೂಸ್ಗೆಲ್ಲ ನಾನು ಫೇರ್ ಅಂಡ್ ಲವ್ಲಿನೇ ಹಾಕೋದು. ಸೊ ಎಲ್ಲ ನಾವು ಹೋದ್ರೆ ಮತ್ತೆ ಒಂದು ಪ್ರಮೋಷನ್ ಮಾಡಬೇಕು ಶಾಪಲ್ಲಿ ಅಂತಂದ್ರೆ ಮಾತ್ರ ನಾನು ಇದನ್ನೆಲ್ಲ ಯೂಸ್ ಮಾಡ್ತೀನಿ. ಸೊ ಡೈಲಿ ಏನು ಯೂಸ್ ಮಾಡಕ್ ಹೋಗಲ್ಲ. ಎಲ್ಲ ನಾ ಎಮರ್ಜೆನ್ಸಿಗೆ ಹೋಗ್ಬೇಕಂದ್ರೆ ಇದನ್ನೆಲ್ಲ ಆರಾಮಾಗಿ ಯೂಸ್ ಮಾಡ್ಕೊಳ್ಳಿ. ಇದು 3 in 1 ಬರುತ್ತೆ, ಓಕೆನಾ? ಇದು ಅಷ್ಟು ಗ್ಲೋಯಿಂಗ್ ಬರುತ್ತೆ ಫೇಸಸ್ ಕೆನಡಾ ಅವ್ರದ್ದು. ನೋಡಿ, ಇದು ಅಷ್ಟೇ, ನಾವು 2 ಟೈಪ್ನ ಯೂಸ್ ಮಾಡ್ಬೋದು ಇದನ್ನ. ನಾವು ಫಸ್ಟ್ ಮುಖಕ್ಕೆ ಹಾಕೊಂಡು ಮತ್ತೆ ಇದ್ರ ಜೊತೆ ಎರಡು ಮಿಕ್ಸ್ ಮಾಡ್ಕೊಂಡು ಹಾಕೋಬಹುದು. ಸೊ ಮತ್ತೆ ನಾವು ಇದನ್ನ ಗ್ಲೋಯಿಂಗ್ ಕೂಡ ಈ ಜಾಗದಲ್ಲೆಲ್ಲ ಹಚ್ಕೋಬಹುದು. ನನಗೆ ಡಾರ್ಕ್ ಇದೆ ನೋಡಿ, ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಸೊ ಏನೂ ಆಗಲ್ಲ, ನನಗಂತೂ ಯಾವ ಗುಳ್ಳೇನೂ ಆಗಿಲ್ಲ. ನೀವು ನೋಡ್ತಾ ಇರ್ಬೋದು, ಯಾವ ಗುಳ್ಳೇನೂ ಇಲ್ಲ, ಸಾಫ್ಟ್ ಆಗಿದೆ ಮುಖ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸೋಪ್ ಯಾವ್ದು ಯೂಸ್ ಮಾಡ್ತೀನಿ ಅಂತ ಕೂಡ ಹೇಳ್ತೀನಿ. ನನಗೆ ಡಾರ್ಕ್ ಬಂದಿದೆ, ನೀವು ನೋಡಿದಿರ ಕೆಲವಾರು ವಿಡಿಯೋದಲ್ಲೆಲ್ಲ ಬೊಂಗ್ ಅಂತ ಹೇಳ್ತಾರಲ್ವಾ, ಅದು ತುಂಬಾನೇ ಬಂದಿದೆ. ಈಗ ಸ್ವಲ್ಪ ಕಮ್ಮಿ ಆಗ್ತಿದೆ. ಇದು ಬಂದು ಆಲ್ರೆಡಿ 6 ಇಯರ್ಸ್ ಆಯ್ತು ನನಗೆ. ಸೊ ನೋಡಿ ಇಷ್ಟು. ಸೊ ಇವತ್ತು ಒಂದು ಪ್ರಾಡಕ್ಟ್ ನ, ಇದನ್ನ lipstick ಎಲ್ಲ ಖಾಲಿ ಆಗಿತ್ತಲ್ವಾ, ಎರಡೇ ಸೈಡ್ ಇತ್ತು ನನ್ನ ಹತ್ರ ನಿಮ್ಗೆ ಹೇಳ್ದಾಗೆ. ಸೊ ಇದನ್ನ ಬುಕ್ ಮಾಡ್ಕೊಂಡಿದ್ದೆ, ಬೆಳಗ್ಗೆ ಬಂತಿದ್ದು ಫ್ಲಿಪ್ಕಾರ್ಟ್ ಇಂದ. ನೋಡಿ ಇಲ್ಲಿ ಫ್ಲಿಪ್ಕಾರ್ಟ್ ಅಂತ ಇದೆ, ಇದನ್ನು ನಿಮ್ಗೆ ಲಿಂಕ್ ಖಂಡಿತ ಹಾಕಿರ್ತೀನಿ. ನಿಜವಾಗೂ ಇದಂತೂ ನನಗೆ ತುಂಬಾನೇ ಇಷ್ಟ ಆಯ್ತು. ಇದ್ರ ಜೊತೆ ಇನ್ನೂ 2 ಕಲರ್ ತರಿಸ್ಕೊಂತೀನಿ, ತರಿಸ್ಕೊಂಡ್ಮೇಲೆ ನಿಮ್ಗೆ ಖಂಡಿತ ತೋರಿಸ್ತೀನಿ. ಇದನ್ನ ನಾನು ಇನ್ನೂ ಕವರೇ ಓಪನ್ ಮಾಡಿಲ್ಲ ನೋಡಿ, ಇದೆಲ್ಲ ನೋಡಿ, ಇದನ್ನ ಇವತ್ತು ಹಚ್ಚಿದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದು ತುಂಬಾ ಇಷ್ಟ ಆಗ್ಬಿಡ್ತು ನಿಜವಾಗಿ ಈ ಸೇಡು. ವೈಟ್ ಇದ್ರೂ ಪರವಾಗಿಲ್ಲ, ನೀವು ಬ್ಲಾಕ್ ಇದ್ರೂ ಪರವಾಗಿಲ್ಲ, ನಾನೇನು ವೈಟ್ ಇಲ್ಲ, ಕರೆಕ್ಟಾಗೇ ಇದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಕಲರ್. ನಾನು ಆಲ್ರೆಡಿ ಹಾಕಿದ್ದೀನಿ, ಅದಕ್ಕೆ ನಾನು ಹಚ್ತಾ ಇಲ್ಲ. ಇದನ್ನೇ ಹಾಕಿರೋದು ನಾನು ಹಚ್ತಾ ಇಲ್ಲ, ಯಾಕೆಂದ್ರೆ ಹಾಕ್ಬಿಟ್ಟಿದ್ದೀನಿ, ಜಾಸ್ತಿ ಆಗ್ಬಿಡುತ್ತೆ ನನಗೆ. ಸೊ ಹಾಗಾಗಿ ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಲೈಟ್ ಪಿಂಕ್ ಅಂತಾನೆ, ಸಾರಿ ಡಾರ್ಕ್ ಪಿಂಕ್ ಅಥವಾ ಡಾರ್ಕ್ ಅಂತಾನೆ ಹೇಳ್ಬೋದು. ತುಂಬಾ ಇಷ್ಟ ಆಯ್ತು ಈ lipstick ಅಂತೂ. ಇದನ್ನ ನಿಮ್ಗೆ ಖಂಡಿತ ಹಾಕಿರ್ತೀನಿ. ಇದ್ರ ಪ್ರೈಸು ಎಷ್ಟು ಕೊಟ್ಟೆ ನನಗೆ ಗೊತ್ತಾಗ್ತಾ ಇಲ್ಲ, ಮರ್ತ್ಬಿಟ್ಟಿದ್ದೀನಿ. ಇದನ್ನ ಬುಕ್ ಮಾಡಿ 3 ದಿನ ಆಗೈತೆ, ಆದ್ರೂ ನಾನು ಮರ್ತ್ ಹೋಗಿದ್ದೀನಿ. ಸೊ ಈ ಪ್ರೈಸಸ್ ಎಲ್ಲ ಅದರಲ್ಲೇ ಇರುತ್ತೆ, ನೀವು ಬುಕ್ ಮಾಡ್ಕೊಳ್ಳಿ. ನಿಜವಾಗೂ ಸುಳ್ಳು ಹೇಳ್ತಾ ಇಲ್ಲ ನಿಮ್ಗೆ. ಇವಾಗ ಹಾಕೊಂಡಿರೋದು ನಾನು ಬೇಕಾದ್ರೆ ಸಂಜೆ ತೋರಿಸ್ತೀನಿ ನಿಮ್ಗೆ. ಮತ್ತೆ ನೀರ್ ಕುಡೀರಿ, ಊಟ ಮಾಡಿ, ಏನೇನು ಟಚ್ ಆಗಲ್ಲ, ಅಷ್ಟು ಬೇಗ ಅಂಟ್ಕೊಬಿಡುತ್ತೆ ನೋಡಿ. ನಾನೀಗ ಜಸ್ಟ್ ಹಿಂಗ್ ಅನ್ಕೊಂಡೆ, ನೋಡ್ಕೋಬಹುದು, ಏನು ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹಂಗಾಗಿನೇ ಇದು ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟು ವೈರಲ್ ಆಗಿರೋದು. ಸೊ ಇದನ್ನ ಬೇಕು ಅಂತಂದ್ರೆ ನಿಜವಾಗೂ ನಾನು ಲಿಂಕ್ಸ್ ಎಲ್ಲ ಹಾಕಿರ್ತೀನಿ, ಆರಾಮಾಗಿ ನೀವು ಫ್ಲಿಪ್ಕಾರ್ಟ್ಗೆ ಹೋಗಿ ಬುಕ್ ಮಾಡ್ಕೊಳ್ಳಿ.
ಸುಮ್ಮನೆ ನೀವು ಲಿಂಕ್ಸ್ ಓಪನ್ ಮಾಡಿದ್ರೆ ಸಾಕು, ಫೇಸಸ್ ಕೆನಡಾ ಅವ್ರದ್ದು ಎಲ್ಲರದು ಓಪನ್ ಆಗ್ಬಿಡುತ್ತೆ. ಏನೇನ್ ಪ್ರಾಡಕ್ಟ್ ಇದೆ ಅದೆಲ್ಲ ನಿಮ್ಗೆ ಯಾವ್ದು ಬೇಕಾದನ್ನ ಖಂಡಿತ ಬುಕ್ ಮಾಡ್ಕೊಳ್ಳಿ. ಸೊ ಇವತ್ತು ನಾನು lipstick ಬಗ್ಗೆ ಹೇಳಿದ್ದೀನಿ. ನಿಜವಾಗೂ ಸಂಜೆ ತೋರಿಸ್ತೀನಿ ನಿಮ್ಗೆ ವಿಡಿಯೋನ. ನಾನು ಬೇಕಾದ್ರೆ ಇದೇ ರೀತಿನೇ ಇರುತ್ತೆ, ಯಾವುದೇ ಒಂದು ಹೋಗಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಕಾಫಿ, ಟೀ ನೀವ್ ಏನ್ ಬೇಕಾದ್ರೂ ಕುಡೀರಿ, ಊಟ ಮಾಡಿ, ಹೊರ್ಗಡೆ ಹೋಗಿ ಬನ್ನಿ, ಎಲ್ಲದಕ್ಕೂ ಕಂಫರ್ಟಬಲ್ ಅಂತಂದ್ರೆ ಇದೇ. ನನ್ಗೆ ನಿಜವಾಗೂ ಸಖತ್ ಇಷ್ಟ ಆಗಿದೆ. ಮೊದ್ಲೆಲ್ಲ ಕಾಸ್ಟ್ಲಿ ದುಡ್ಡು ಇಟ್ಬಿಟ್ಟು ಎಲ್ಲ ಪ್ರೈಸಸ್ ಎಲ್ಲ ಜಾಸ್ತಿ ಇಟ್ಬಿಟ್ಟು ಲೋಟಸ್ ಅಂತೆ, ಲ್ಯಾಕ್ಮಿನ್ ಅಂತೆ, ಈ ರೀತಿ ಎಲ್ಲ ಪರ್ಚೇಸ್ ಮಾಡುವೆ. ನಾನು 800 ರೂಪಾಯಿ ಕೊಟ್ಟೆಲ್ಲ lipstick ತಗೊಂಡಿದ್ದೀನಿ, 1000 ರೂಪಾಯಿ ಕೊಟ್ಟೆಲ್ಲ lipstick ತಗೊಂಡಿದ್ದೀನಿ. ಇದ್ರ ಮುಂದೆ ಅದು ಯಾವುದು ಅಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ನನ್ನ ಫೇವ್ರೆಟ್ ಒಂದು lipstick ಅಂತಾನೆ ಹೇಳ್ಬೋದು ಇದು. ಸೊ ತುಂಬಾನೇ ಇಷ್ಟ ಆಗುತ್ತೆ ಈ lipstick ನಾನು ಹಾಕೊಳ್ಳೋಕೆ. ಸೊ ನಾನು ಹೇಳಿದ್ನಲ್ಲ, ಇದ್ರ ಜೊತೆ ಇದನ್ನ ಕಲರ್ ಶೇಡ್ ತರ್ಸ್ಕೊಂಡಿದೀನಿ. ಇದ್ರ ಜೊತೆ ಇನ್ನೊಂದು ಡಾರ್ಕ್ ಇತ್ತು, ಅದನ್ನ ನಾನು ಹೊರಗಡೆ ಹಾಕ್ತೆ. ಇನ್ನೂ ಎರಡು ಇದ್ರ ಜೊತೆ ಬುಕ್ ಮಾಡ್ಕೊಳ್ತೀನಿ. ಸೊ 1.5 years, 1 year ಆರಾಮಾಗಿ ಯೂಸ್ ಮಾಡ್ಬೋದು. ಒಂದ್ಸರಿ ಬಂಡವಾಳ ಹಾಕಿದ್ರೆ ಟೈಮಿಂಗ್ಸ್ ಅಂತ ಇರುತ್ತಲ್ವಾ, ಆ ಟೈಮಿಂಗ್ಸ್ ವರ್ಗು ಯೂಸ್ ಮಾಡ್ಬೋದು. ಸೊ ಏನು ಆಗೋದಿಲ್ಲ. ಒಂದು ಚೂರು ನೋಡಿ, ಈ ಕೈಯಲ್ಲಿ ಹಚ್ಚಿದ್ದೀನಲ್ಲ, ಇಷ್ಟಾದ್ರೆ ನಮ್ ತುಟಿಗೆಲ್ಲ ಆಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ಪ್ರಾಡಕ್ಟ್ ನ ಯಾರು ಮಿಸ್ ಮಾಡ್ಕೊಬೇಡಿ. ಲಿಂಕ್ಸ್ ಹಾಕಿರ್ತೀನಿ, ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋದಲ್ಲಿ ನಾನು ಆ್ಯಡ್ ಮಾಡ್ತಾ ಇದ್ದೀನಿ, 2 ಬ್ಲೌಸ್ ಸ್ಟಿಚ್ ಮಾಡಿದ್ದೆ, ಮತ್ತೆ ನಮ್ಮ ಶಾಪ್ ಅಲ್ಲಿ ಸೀರೆಗಳನ್ನ ತಗೊಂಡು ಇವರು ಸ್ಟಿಚ್ ಮಾಡಿಸ್ಕೊಂಡಿದ್ರು. ಆ ವಿಡಿಯೋಗಳನ್ನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಸ್ಟಿಚ್ ಆಗಿದೆ ಅಂತ ಹೇಳ್ಬಿಟ್ಟು. ಇದೆಲ್ಲ ನಾರ್ಮಲ್ ಬ್ಲೌಸ್ ಅಷ್ಟೇನೆ, ಏನು ಡಿಸೈನ್ ಬೇಡ, ನಾರ್ಮಲ್ ಆಗಿ ಸ್ಟಿಚ್ ಮಾಡು ಅಂತ ಹೇಳಿದ್ರು. ಹಾಗಾಗಿ ನಾನು ಇದನ್ನ ನಾರ್ಮಲ್ ಆಗಿ ಸ್ಟಿಚ್ ಮಾಡಿದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಈ ರೀತಿ ಪೈಪಿಂಗ್ ಕೊಟ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫಿನಿಶಿಂಗ್ ಪೈಪಿಂಗು. ಹಾಫ್ ಸ್ಲೀವ್ ಇಟ್ಬಿಟ್ಟು ನೋಡಿ, ಬ್ಯಾಕ್ ಡೀಪ್ ಚೆನ್ನಾಗಿ ಕೊಟ್ಬಿಟ್ಟು ಈ ತರ ಟೆಜಲ್ಸ್ ಹಾಕಿ ಸ್ಟಿಚ್ ಮಾಡಿದೀನಿ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಈ ಬ್ಲೌಸ್ ಅಂತಾನೆ ಹೇಳ್ಬೋದು. ಈ ಸ್ಯಾರಿಗೆ ಕಾಂಬಿನೇಷನ್ ಅಲ್ಲಿ ಈ ಸ್ಯಾರಿ ಬರುತ್ತೆ, ಈ ಬ್ಲೌಸ್ಗೆ ಕಾಂಬಿನೇಷನ್ ಅಲ್ಲಿ ಈ ಸ್ಯಾರಿ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಸ್ಯಾರಿ ಅಂತಾನೆ ಹೇಳ್ಬೋದು. ಕಡ್ಡಿ ಬನಾರಸ್ ಈ ಸ್ಯಾರಿ ನನ್ನ ಒಂದು ಶಾಪ್ ಅಲ್ಲಿ ವೈಭವಿ ಟ್ರೆಂಡ್ಸ್ ಅಲ್ಲಿ ತುಂಬಾ ಟ್ರೆಂಡಿಂಗ್ ಆಗಿರುವಂತಹ ಸ್ಯಾರೀಸ್ ಇದು. ಯಾಕೆಂದ್ರೆ ನಾನ್ ಮೊನ್ನೆ ರೀಲ್ಸ್ ಮಾಡಿದ್ದೆ, ಹಾಕಿದೀನಿ ಶಾರ್ಟ್ಸ್ ಅಲ್ಲೆಲ್ಲ ನೋಡ್ಕೊಳ್ಳಿ ಒಂದ್ಸರಿ. ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ವೈಭವಿ ಟ್ರೆಂಡ್ಸ್ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ನೋಡ್ಕೊಳ್ಳಿ. ಇದು ನಮ್ ಶಾಪಿಂದು ಲಾಗ್ ಆಗಿರುತ್ತೆ, ಓಕೆನಾ. ಸೊ ನೋಡಿ, ಈ ತರ ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ತುಂಬಾನೇ ಇದೆ. ಅದ್ರಲ್ಲಿ ನಾನು ವಿಡಿಯೋ ಮಾಡಿ ಹಾಕಿದೀನಿ, ಒಂದ್ಸರಿ ನೀವು ಚೆಕ್ಔಟ್ ಮಾಡ್ಕೊಳ್ಳಿ. ತುಂಬಾ ಕಲರ್ ಕಾಂಬಿನೇಷನ್ಸ್ ಎಲ್ಲ ಇರುತ್ತೆ. ಮತ್ತೆ ಈ ಸೀರೆ ಅಂತೂ ಒಂದು 100 ಪೀಸ್ ನಮ್ ಶಾಪ್ ಅಲ್ಲಿ ಮಾರಿರ್ತೀನಿ ಅಷ್ಟೇನೆ. 100 ಪೀಸ್ ಮಾರಿದೀನಿ ಅಂತ ಅನ್ಕೊಂಡಿದೀನಿ. 4ರಿಂದ 5 ಸರಿ ತರ್ಸಿ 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 ಸೇಲ್ ಮಾಡಿದೀನಿ. ಅನುಶ್ರೀ ಮೇಡಮ್ ಸ್ಯಾರಿ ಅಂತಾನೆ ಫೇಮಸ್ ಆಗಿರುವಂತ ಒಂದು ಈ ಸ್ಯಾರಿನ ಅವರು ಅವಾಗ ತಗೊಂಡಿದ್ರು. ಒಂದ್ ತಿಂಗಳ ಮೇಲೆ ಆಯ್ತು ಈ ಸ್ಯಾರಿ ತಗೊಂಡು. ಸ್ಟಿಚಿಂಗ್ ಮಾತ್ರ ಈಗ ಆಗಿದೆ ಅಷ್ಟೇನೆ. ನೋಡಿ, ಇದು ಅಷ್ಟೇ ನಾರ್ಮಲ್ ಬ್ಲೌಸು ಸ್ಟಿಚ್ ಮಾಡಿದೀನಿ, ಪೈಪಿಂಗ್ ಕೊಟ್ಬಿಟ್ಟು. ಹಿಂದೆ ಈ ರೀತಿ ಡೀಪ್ ಕೊಟ್ಟಿದ್ದೀನಿ, ಮುಂದೆ ಫ್ರಂಟ್ ಮಾಮೂಲಿ ಡೀಪ್ ಅಷ್ಟೇ, ಏನು ಡಿಸೈನ್ ಇಲ್ಲ. ಅವರು ಡಿಸೈನ್ ಏನ್ ಬೇಡ ಅಂತ ಹೇಳಿದ್ರು. 2 ಬ್ಲೌಸ್ ಆಲ್ರೆಡಿ ಸ್ಟಿಚ್ ಮಾಡಿ ಕೊಟ್ಟೆ ಅವ್ರದ್ದು, ಅದರಲ್ಲಿ ಡಿಸೈನ್ ಇಟ್ಟಿದ್ದೆ. ಅವ್ರಿಗೆ ಯಾಕೋ ಡಿಸೈನ್ ಕಂಫರ್ಟಬಲ್ ಅಂತ ಅನ್ಸಿಲ್ಲಂತೆ. ಸೊ ಹಾಗಾಗಿ ಈ ಸರಿ ನಾರ್ಮಲ್ ಆಗಿ ಸ್ಟಿಚ್ ಮಾಡಿ, ನನಗೆ ದಪ್ಪ ಇರೋದ್ರಿಂದ ನನಗೆ ನಾರ್ಮಲ್ ಸ್ಟಿಚಿಂಗ್ ಓಕೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇವೆರಡು ಬ್ಲೌಸು ಸ್ಟಿಚಿಂಗ್ ಮಾಡಿದ್ದೀನಿ. ಯಾರಿಗಾದ್ರೂ ಬೇಕು ಅಂತಂದ್ರೆ ನಮ್ ತುಮಕೂರಲ್ಲಿ ವಿಡಿಯೋ ನೋಡ್ತಾ ಇದ್ರೆ ಬ್ಲೌಸ್ ಸ್ಟಿಚಿಂಗ್ ಬೇಕು, ನಮ್ ಶಾಪ್ಗೆ ವಿಸಿಟ್ ಮಾಡ್ಬೇಕು, ಮತ್ತೆ ನನ್ನ ಕೂಡ ಮೀಟ್ ಮಾಡಬೇಕು, ನನ್ನ ನೋಡಬೇಕು ಅನ್ನೋದಾದ್ರೆ ವೈಭವಿ ಟ್ರೆಂಡ್ಸ್ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಮತ್ತೆ ಯೂಟ್ಯೂಬ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಡೈಲಿ ಅಪ್ಡೇಟ್ ಸಿಗುತ್ತೆ. ಶಾಪಿಗೆ ಕೂಡ ವಿಸಿಟ್ ಮಾಡಿ ನೀವು ಪರ್ಚೇಸ್ ಮಾಡ್ಬೋದು. ನೋಡಿ, ಇದು ಈ ರೀತಿ ತುಂಬಾನೇ ಚೆನ್ನಾಗಿದೆ. ಸೊ ಇವತ್ತಿನ ಒಂದು ವ್ಲಾಗ್ ಜೊತೆ ಇದನ್ನ ಸೇರ್ಸಿದೀನಿ ಅಷ್ಟೇ ನಾನು. ಸೊ ಯಾರಿಗಾದ್ರೂ ಬೇಕು ಅಂದ್ರೆ ನಂಬರ್ನ ಹಾಕಿರ್ತೀನಿ, ಸ್ಟಿಚ್ ಮಾಡಿಸ್ಕೊಳ್ಳಿ, ಓಕೆನಾ? ಸೊ ಇನ್ನೆಲ್ಲ ವಿಡಿಯೋನ ಮುಗಿಸ್ದೆ ಶಾಪಲ್ಲಿ. ಮುಗಿಸ್ಬಿಟ್ಟು ಈಗ ಸ್ಟಿಚಿಂಗ್ ಕೂತಿದ್ದೀನಿ. ಇವತ್ತು 3 ಬ್ಲೌಸ್ ಕಟಿಂಗ್ ಮಾಡ್ಕೊ ಬಂದಿದ್ದೀನಿ ನೋಡಿ. ನೋಡಿ, ಇದು ಒಂದು, ಇದು ಬ್ಲೌಸ್ ಆಲ್ರೆಡಿ ಇದರಲ್ಲಿ ನಾನು 2 ಸ್ಟಿಚ್ ಮಾಡಿದ್ದೀನಿ, ಇದು 3ನೇ ಬ್ಲೌಸು. ಸೊ ಇವ್ರದ್ದು 7 ಬ್ಲೌಸ್ ಇದೆ, ಒಂದು ವಿಡಿಯೋ ಅಪ್ಲೋಡ್ ಮಾಡಿ ತೋರಿಸ್ತೀನಿ ನಾನು. ಸೊ ನೆಕ್ಸ್ಟು ಇದು ಒಂದು ಬ್ಲೌಸು, ಇದು ನಮ್ಮ ಮನೆ ಪಕ್ಕ ಆಂಟಿನೇ, ಪಾಪ ಅವ್ರು ತುಂಬಾ ದಿನ ಆಯ್ತು ಕೊಟ್ಬಿಟ್ಟು ನನಗೆ ಸ್ಟಿಚ್ ಮಾಡ್ಕೊಟ್ಟಿರ್ಲಿಲ್ಲ. ಅವ್ರದ್ದು 2 ಬ್ಲೌಸ್ ಸ್ಟಿಚ್ ಮಾಡ್ತಾ ಇದ್ದೀನಿ ಇವತ್ತು. ಇದೊಂದು, ಇನ್ನೊಂದು ನೋಡಿ, ಇದು ಕಟಿಂಗ್ ಮಾಡ್ಕೊ ಬಂದಿದ್ದೀನಿ, ಇದು ವರ್ಕ್ ಮಾಡಿಸಿದ್ದೀನಿ ಆಕ್ಚುಲಿ. ಇದು ಹೇಗ್ ಬಂತು ಅಂತ ಹೇಳ್ಬಿಟ್ಟು ನಿಮ್ಗೆ ಫೈನಲಿ ನಾನು ಹೊಲ್ದಾದ್ಮೇಲೆ ತೋರಿಸ್ತೀನಿ. ನೋಡೋಣ, ಈ 3 ಆದ್ರೆ 3 ಸ್ಟಿಚ್ ಮಾಡ್ತೀನಿ, ಆಗಿಲ್ಲ ಅಂತಂದ್ರೆ ಏನು ಮಾಡಕ್ಕಾಗಲ್ಲ. ಯಾಕೆ ಅಂತಂದ್ರೆ ಕಸ್ಟಮರ್ ಮೇಲೆ ಡಿಪೆಂಡ್. ಇವತ್ತು ಸಂಡೇ ಆಗಿರೋದ್ರಿಂದ ಕಸ್ಟಮರ್ ಏನಾದ್ರು ಬಂದ್ರೆ ನಾನು ಇಲ್ಲಿ ಹೊಲಿಯೋದ್ ಬಿಟ್ಟು ಹೋಗಿ ಕಸ್ಟಮರ್ಗೆ ತೋರಿಸ್ಬೇಕಾಗುತ್ತಲ್ವಾ. ಸೊ ಹಾಗಾಗಿ ಯಾವ ರೀತಿ ಕಸ್ಟಮರ್ ಬರ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡೋಣ, ಸ್ಟಿಚ್ ಆಗುತ್ತೋ 3 ಬ್ಲೌಸ್ ಸಂಜೆ ಅಷ್ಟೊತ್ತಿಗೋ ಇಲ್ಲ ಅಂತೇಳಿ ನಿಮ್ಗೆ ಫೈನಲಿ ಹೇಳ್ತೀನಿ ಆಯ್ತೋ ಇಲ್ಲ ಅಂತ ಹೇಳ್ಬಿಟ್ಟು. ವಿಡಿಯೋ ಎಲ್ಲಿ ಕಟ್ ಮಾಡಬೇಡಿ, ನೋಡ್ತಾ ಹೋಗಿ, ನಿಮ್ಗೆ ಖಂಡಿತ ಗೊತ್ತಾಗುತ್ತೆ.
ಸೊ ಈ ಬ್ಲೌಸ್ ರೆಡಿ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಈ ರೀತಿ ಥ್ರೆಡ್ಡಲ್ಲಿ ವರ್ಕ್ ಮಾಡಿಸಿದ್ದೀನಿ ಇದನ್ನ. ಸೊ ಇದು ಯಾವುದೇ ಒಂದು ಹೋಗುವಂಥದ್ದಲ್ಲ. ಸೊ ಇದೆಲ್ಲ ಗೊತ್ತೇ ಇರುತ್ತೆ ನಿಮಗೆ, ಎಂಬ್ರಾಯ್ಡ್ರಿ ವರ್ಕ್ ಆಗಿರುತ್ತೆ ಇದು. ಇಲ್ಲೊಂದು ಚೈನ್ ಹಾಕ್ಸಿದ್ದೀನಿ ಅಷ್ಟೇ. ಸೊ ತುಂಬ ಚೆನ್ನಾಗಿ ಬಂದಿದೆ, ಬ್ಯೂಟಿಫುಲ್ಲಾಗಿ ಬಂತು ಈ ಬ್ಲೌಸ್ ಅಂತೂ. ಸೊ ಬ್ಯಾಕ್ ಸೈಡ್ ಈ ರೀತಿ ಇರುತ್ತೆ ನಿಮಗೆ. ಸೊ ಫ್ರಂಟಲ್ಲಿ ಒಂದು ಸೈಡ್ ಮಾತ್ರ ಈ ರೀತಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ಈ ಕಾಂಬಿನೇಷನ್ ಸ್ಯಾರಿನೇ ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಸ್ಲೀವಿಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಇದು ಸ್ಲೀವಿಗೆ ಈ ರೀತಿ ಡಿಸೈನ್ನ ಮಾಡಿಸಿದ್ದೀನಿ, ಎಂಬ್ರಾಯ್ಡ್ರಿ ಇದೆಲ್ಲನ ಬುಟ್ಟ ಬುಟ್ಟ ಹಾಕ್ಸಿದ್ದೀನಿ ಓವರಾಲ್ ಸ್ಲೀವಿಗೆ. ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬಂತು ಕೂಡ ಇದು. ಸೊ ಇನ್ನೂ ಐರನ್ ಆದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಕೂಡ ನಾನು ಈ ರೀತಿ ಕಾಪರಲ್ಲೇ ಪೈಪಿಂಗ್ ಮಾಡಿದ್ದೀನಿ, ಫಿನಿಶಿಂಗ್ ಚೆನ್ನಾಗಿ ಬಂದಿದೆ. ಸೊ ಈ ರೀತಿ ನಿಮಗೆ ಬ್ಲೌಸ್ ಬೇಕು ಅಂತಂದರೆ ಖಂಡಿತ ನಮ್ಮ ಶಾಪ್ಗೆ ವಿಸಿಟ್ ಮಾಡ್ಬೋದು, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ವೇರ್ ಮಾಡಿದಾಗಂತೂ ತುಂಬ ಚೆನ್ನಾಗಿರುತ್ತೆ. ಲೈಟ್ ಪಿಂಕ್ ಕಾಂಬಿನೇಷನ್ ನೋಡಿ, ಈ ಕಲರ್ ಕಾಂಬಿನೇಷನ್ನೇ ಸ್ಯಾರಿ ಆಗಿರುತ್ತೆ. ಇದನ್ನ ಎರಡನೇ ಬ್ಲೌಸ್ನ ತಗೊಳ್ತಾ ಇದ್ದೀನಿ ಸ್ಟಿಚ್ ಮಾಡೋಕ್ಕೆ. ಇದನ್ನು ಬ್ಲೌಸ್ ಸ್ಟಿಚ್ ಆದಮೇಲೆ ಖಂಡಿತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಒಂದು ಕೆಲಸ ಇದೆ, ಊಟ ಮಾಡಬೇಕಲ್ವಾ. ಈಗ ಆಲ್ರೆಡಿ 2:45 ಆಗಿದೆ. ಸೊ ಊಟ ಮಾಡ್ಕೊಂಡು ಬಂದು ಈ ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ. ಒಬ್ರು ಕಸ್ಟಮರ್ ಕೂಡ ಬಂದಿದ್ರು, ಹಾಗಾಗಿ ಸ್ವಲ್ಪ ಲೇಟ್ ಆಗಿದ್ದು. 1 ಗಂಟೆಗೆ ನಾನು ಸ್ಟಾರ್ಟ್ ಮಾಡಿಕೊಂಡೆ ಹ್ಯಾಂಡ್ ವರ್ಕ್ ಬ್ಲೌಸ್ನ ಸ್ಟಿಚ್ ಮಾಡೋಕ್ಕೆ. ಸೊ ಈಗ 2:45 ಆಯಿತು. ಏಕೆಂದರೆ 1 ಅವರು ಕಸ್ಟಮರ್ ಬಂದಿದ್ದರು, ಅಲ್ಲೆಲ್ಲ ಮೇಂಟೆನೆನ್ಸ್ ಮಾಡ್ಕೊಂಡು ಬಂದು ಕೂತ್ಕೊಂಡೆ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಅಷ್ಟೇನೆ. ಸೊ ಈ ಬ್ಲೌಸ್ ಕೂಡ ಸ್ಟಿಚ್ ಮಾಡ್ತೀನಿ. ಸೊ ಅದಕ್ಕೂ ಮುಂಚೆ ನಾನು ಹೋಗಿ ಒಂದು ಸ್ವಲ್ಪ ಅನ್ನಕ್ಕಿಡಬೇಕು ಬೇಕು. ನೋಡಿ, ಕ್ಯಾಮ್ರಾ ನೋಡ್ಕೊಂಡು ನೋಡಿಕೊಂಡೆ ವಿಡಿಯೋ ನೋಡಿಕೊಂಡೆ ಬ್ಲೌಸ್ ಸ್ಟಿಚಿಂಗ್ ಮಾಡಾಕ್ತಾ ಇರ್ತೀನಿ. ಸೊ ನೀವು ಕೂಡ ಎಲ್ಲ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ನನ್ನ ವಿಡಿಯೋನ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಖಂಡಿತ ಟೈಲರ್ ಕೆಲಸನ ಕಲ್ತ್ಕೊಳ್ಳಿ, ತುಂಬ ಹೆಲ್ಪ್ಫುಲ್ ಆಗುತ್ತೆ. ನಾನು ಸೀರೆ ಬಿಸ್ನೆಸ್ಸು ಮಾಡಿಕೊಂಡು, ಅಂದರೆ ಬಿಸ್ನೆಸ್ನು ನೋಡಿಕೊಂಡು ನಾನು ಈ ಥರ ಸ್ಟಿಚ್ ಮಾಡ್ಕೊಳ್ತೀನಿ ಅಂತಂದರೆ ನನಗೆ ಎರಡರಲ್ಲೂ ಬೆನಿಫಿಟ್ ಇದೆಯಲ್ವಾ. ಸೀರೆಯಲ್ಲಿ, ಡ್ರೆಸ್ಸಸ್ಸಲ್ಲಿ ಎಲ್ಲ ಸೇಲ್ ಮಾಡ್ತೀನಿ, ಅದರಲ್ಲೂ ಬೆನಿಫಿಟ್ ಇದೆ. ಸೊ ಸ್ಟಿಚಿಂಗಲ್ಲೂ ಬೆನಿಫಿಟ್ ಇದೆ. ಹೀಗೆ ಹೆಣ್ಮಕ್ಳು ಆರಾಮಾಗಿ ಮನೇಲಿ ಕೂತ್ಕೊಂಡೇ ದುಡಿಬೋದಲ್ವಾ. ಸೊ ಹಾಗಾಗಿ ಹೇಳ್ತಾ ಇರ್ತೀನಿ ಅಷ್ಟೇನೆ, ಯಾರು ಬೇಜಾರು ಮಾಡ್ಕೊಬೇಡಿ, ಎಲ್ಲ ವಿಡಿಯೋದಲ್ಲೂ ಹೇಳ್ತಾ ಇರ್ತಾರೆ ಅಂತ. ನಾನು ಹೆಣ್ಮಕ್ಳಿಗೆ ಒಂದು ಸ್ಫೂರ್ತಿ ಕೊಡೋಕ್ಕೋಸ್ಕರ ಇದನ್ನೆಲ್ಲ ಹೇಳ್ತಾ ಇರ್ತೀನಿ. ನಾವು ಮನಸ್ಸು ಮಾಡಿದ್ರೆ ಖಂಡಿತ ನಾವು ಹೊರಗಡೆ ಹೋಗಿ ದುಡಿಯೋದೇ ಬೇಡ, ಮನೇಲೇ ನಾವು ಅರ್ನ್ ಮಾಡ್ಬೋದು. ಸೊ ಹಾಗಾಗಿ ಹೇಳ್ತಾ ಇರ್ತೀನಿ ಅಷ್ಟೇನೆ. ಸೊ ಇನ್ನೇನು ಈಗ ದಾರ ಹಾಕಿಬಿಟ್ಟಿದ್ದೀನಿ ಸ್ಟಿಚಿಂಗ್ ಮಾಡೋಕ್ಕೆ. ಸ್ವಲ್ಪ ಕತ್ಲಿದೆ, ಲೈಟ್ ಆನ್ ಮಾಡಿಲ್ಲ, ಹಾಲಲ್ಲಿ ಹೋಗ್ತಾ ಇದ್ದೀನಿ. ಸೊ ಈಗ ಅನ್ನಕ್ಕೆ ಇಟ್ಬಿಟ್ಟು ಅನ್ನ ಮಾಡ್ಕೊಂಡು ತಿಂತೀನಿ. ಅನ್ನ ಮಾಡ್ಕೊಂಡು ತಿಂದರೆ ಸ್ವಲ್ಪ ಸಮಾಧಾನ ಆಗುತ್ತೆ. ಬೆಳಗ್ಗೆ ಒಂದು ಮುದ್ದೆನ ತಿಂದಿದ್ದೆ ಅಷ್ಟೇ. ಈಗ ಆಲ್ರೆಡಿ 2:45 ಆಯಿತು. ಬೆಳಗ್ಗೆ ಅಂದರೆ ನಾನು ತಿಂದಿದ್ದು 11:30ಲಿ. ಸೊ ಹಾಗಾಗಿ ಈಗ ಒಂದು ಸ್ವಲ್ಪ ರೈಸ್ ಮಾಡಿಕೊಂಡ್ರೆ ಆಯಿತು ಅಷ್ಟೇನೆ. ರೈಸ್ ಮಾಡಿಕೊಂಡು ತಿಂತೀನಿ. ಸಂಜೆಗೆ ನೋಡೋಣ ಏನಾದರೂ ಟಿಫನ್ ಮಾಡೋಣ ಅಂತ. ರೀತಿ ಇವತ್ತು ಬಿಸಿಲೇ ಇಲ್ಲ, ಬಿಸಿಲಿದ್ರೆ ತುಂಬ ಚೆನ್ನಾಗೇ ಮುಖದ ಮೇಲೆಲ್ಲ ಬಿಸಿಲು ಬೀಳ್ತಾ ಇರುತ್ತೆ. ಸೊ ನೋಡಿ, ಈ ಥರ ಥಂಡಿ ಇದೆ ಇವತ್ತು, ವಾತಾವರಣನೇ ತುಂಬಾ ಥಂಡಿ ಇದೆ. ನೋಡಿ, ಎಲ್ಲೂ ಬಿಸಿಲು ಕಾಯ್ತಾ ಇಲ್ಲ. ಇದು ನಮ್ಮ ಮನೆ ಹಿಂದೆಗಡೆ ಈ ರೀತಿ ಕಡ್ಡಿನ ನಡ್ಸಿದ್ದಾರೆ. ಸೊ ಹಿಂದೆ ನೋಡಿ ಆ ರೀತಿ ಎಲ್ಲ ಪ್ಲೇಸ್ ಇದೆ. ಇಲ್ಲಿ ಒಂದು ಮನೆ ಆಗ್ತಾ ಇದೆ. ಇಷ್ಟು ದಿನ ಗಿಡ ಗಂಟೆ ಜಾಸ್ತಿ ಇತ್ತು, ಇವತ್ತು ಪೂಜೆ ಮಾಡಿದ್ರು ಮನೆ ಕಟ್ಟೋಕ್ಕೆ. ಇವತ್ತು ರಥಸಪ್ತಮಿ ಆಗಿರೋದ್ರಿಂದ ಇನ್ನು ಮನೆ ಆದರೆ ಏನೂ ಟೆನ್ಷನ್ ಇಲ್ಲ. ಅಲ್ಲಿ ಗೌರ್ಮೆಂಟ್ ಸ್ಕೂಲ್ ಇದೆ ನೋಡಿ, ಜ್ಞಾನ ಭಾರತಿ SN ಪ್ರೌಢಶಾಲೆ ಅಂತ ಹೇಳ್ಬಿಟ್ಟು ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ ವ್ಲಾಗಲ್ಲಿ. ಸೊ ಕಾಣಿಸ್ತಾ ಇದೆಯಾ, ಕಾಣಿಸ್ತಾ ಇಲ್ವಾ? ಸೊ ಅಲ್ಲಿ ಕಾಣಿಸ್ತಿದೆ ನೋಡಿ, ಬಿಲ್ಡಿಂಗ್ಗಳೆಲ್ಲ ಕಾಣಿಸ್ತಾ ಇದೆ. ಸೊ ಈ ರೀತಿ ಫೀಲ್ಡ್ ಇದೆ ಮಕ್ಕಳು ಆಟ ಆಡೋಕ್ಕೆಲ್ಲನ. ಈ ಕಡೆ ಇನ್ನೇನೆಲ್ಲ ಮನೆಗಳಿದ್ದಾವೆ, ಇಲ್ಲೊಂದೇ ಖಾಲಿ ಪ್ಲೇಸ್ ಇರೋದಷ್ಟೇನೆ. ಸೊ ಇನ್ನೇನು ಈ ರೀತಿ ಇವತ್ತು ವೆದರ್ ಈ ರೀತಿ ಇದೆ. ಸೊ ನಾನು ಬಟ್ಟೆಗಳೆಲ್ಲ ತಗೋಬೇಕು, ಒಣಗಾಕಿದ್ದೆ ನಿನ್ನೆನೆ. ಸೊ ಇನ್ನೂ ತೊಗೊಂಡಿಲ್ಲ, ಈಗ ತೊಗೊಳ್ತೀನಿ. ಮಳೆ ಗಿಳೆ ಬಂದುಬಿಟ್ರೆ ಅಂತ ಭಯ ಅಷ್ಟೇ. ಸ್ವಲ್ಪ ಎತ್ತಿಟ್ಟಿದ್ದೀನಿ, ಇನ್ನು ಸ್ವಲ್ಪ ಎತ್ತಿಟ್ಟಿಲ್ಲ, ಈಗೆಲ್ಲ ತೊಗೊಳ್ತೀನಿ. ಕಸ್ಟಮರ್ ಬಂದಿದ್ದರು, ಅವ್ರನ್ನೆಲ್ಲ ಮೇಂಟೆನೆನ್ಸ್ ಮಾಡಿ ಬಂದೆ. ಸೊ ನೋಡ್ತಾ ಇರ್ಬೋದು ನೀವು, 4:27 ಆಗಿದೆ. ನಾನು ಲಿಫ್ಟಿಗೆ ಹಚ್ಚಿದ್ದು ಬೆಳಗ್ಗೆ 11 ಗಂಟೆಲಿ. ನೀರು ಕುಡ್ದಿದ್ದೀನಿ, ಊಟ ಮಾಡಿದ್ದೀನಿ, ಟೀ ಕಾಫಿ ಕುಡ್ದಿದ್ದೀನಿ, ಹೋಗಿಲ್ಲ. ಈಗ ನಿಮ್ಮ ಎದುರಿಗೆ ನಾನು ಒಂದ್ಸರಿ ಟ್ರೈ ಮಾಡ್ತೀನಿ. ಗ್ಲಾಸಲ್ಲಿ ಕಚ್ಕೊಂಡು ನೀರು ಕುಡಿತೀನಿ ನೋಡಿ. ಈಗ ನೋಡಿ, ಏನೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇವತ್ತು ನಾನು ಪ್ರಾಡಕ್ಟ್ನ ಹಾಕಿರೋದು. ಸೊ ಈ ಥರ ಪ್ರಾಡಕ್ಟ್ನ ಮಾತ್ರ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ, ಖಂಡಿತ ತುಂಬ ಚೆನ್ನಾಗಿದೆ ಈ lipstick. ನಾನು ಹಾಕಿರ್ತೀನಿ ಯೂಟ್ಯೂಬಲ್ಲಿ. ನೀವು ಏನು ಮಾಡ್ತೀರ ಗೊತ್ತಾ, ಪ್ರಾಡಕ್ಟ್ ಲಿಂಕ್ ಹಾಕಿರ್ತೀನಲ್ವ, ಕ್ಲಿಕ್ ಮಾಡಿ ಸೀದಾ ನಿಮಗೆ ಫ್ಲಿಪ್ಕಾರ್ಟ್ಗೆ ಕರ್ಕೊಂಡು ಹೋಗುತ್ತೆ. ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ಪ್ರೈಸ್ ಕೂಡ ಅಷ್ಟೇ ರೀಸನಬಲ್ ಇದೆ. 250ನೋ 280ನೋ ಇರಬೇಕು ಒಂದು ಅಂತ ಅನಿಸುತ್ತೆ. ಸೊ ಕಾಂಬೋದಲ್ಲಿ ಕೂಡ ಸಿಗುತ್ತೆ ನಿಮಗೆ, ಆಫರೆಲ್ಲ ತುಂಬ ಇರುತ್ತೆ. ಒಂದ್ಸರಿ ಟ್ರೈ ಮಾಡಿ ಆಯಿತಾ. ಅದಕ್ಕೆ ನಿಮಗೆ ನೀರು ಕುಡಿದು ತೋರಿಸ್ದೆ. ಸೊ ಈ ಬ್ಲೌಸು ಸ್ಟಿಚ್ ಮಾಡಿ ಆಯಿತು. ಇವತ್ತು 2 ಬ್ಲೌಸ್ ಅಷ್ಟೇ ಸ್ಟಿಚ್ ಮಾಡೋಕ್ಕಾಗಿದ್ದು ನನಗೆ, ಏಕೆಂದರೆ ನಾನು ಕುಂತಿದ್ದು 1 ಗಂಟೆಗೆ, ಕಸ್ಟಮರ್ನ ಮೇಂಟೆನೆನ್ಸ್ ಮಾಡಿಕೊಂಡು ಈಗ ಆಲ್ರೆಡಿ 5:30 ಆಗಿದೆ ಟೈಮು. ಇನ್ನು ಶಾಪಿಗೆ ಹೋಗಿ ಇವಾಗ 8 ಗಂಟೆವರೆಗೂ ಬರಲ್ಲ ನಾನು, ಏಕೆಂದರೆ ಇನ್ನು ಬ್ಲೌಸ್ ಕಟ್ ಮಾಡ್ಕೋಬೇಕಲ್ವ, ಅದಕ್ಕೆ 8 ಗಂಟೆವರೆಗೂ ಬರಲ್ಲ. ಕಸ್ಟಮರು ಸಂಜೆ ಟೈಮೇ ಬರ್ತಾ ಇರ್ತಾರೆ. ಸೊ ಹಾಗಾಗಿ ನೋಡ್ತಾ ಇದ್ದೀರಲ್ವಾ, ಈ lipstick ಏನಾದರೂ ಒಂಚೂರು ಹೋಗಿದೆಯಾ? ಬೆಳಗ್ಗೆ 11 ಗಂಟೆಗೆ ಹಾಕಿರೋದು, ಈಗ ಆಲ್ರೆಡಿ ಟೈಮ್ ಬಂದ್ಬಿಟ್ಟು 9:45. ನೋಡಿಬಿಡಿ ಒಂದ್ಸರಿ, 9:45 ಆಗಿದೆ. ನಾನು ಇನ್ನೂ ಮುಖ ವಾಶ್ ಮಾಡಿಲ್ಲ, ಈಗ ವಾಶ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕೆ ಸ್ಟಿಕ್ಕರ್ ಇಲ್ಲ, ಸ್ಟಿಕ್ಕರ್ ತೆಗೆದಿದ್ದೀನಿ. ಮತ್ತು ಸ್ಟಿಕ್ಕರ್ ಇಟ್ಕೊಂಡಿಲ್ಲ ಅಂತ ಕಮೆಂಟ್ ಮಾಡಬೇಡಿ. ತಲೆ ಎಲ್ಲ ಹರಡಿದೆ ನೋಡ್ಕೊಳ್ಳಿ ಬೇಕಾದರೆ. ಸ್ವಲ್ಪ ಹೊತ್ತು ಮಲ್ಕೊಂಡು ನಾನು ಆಲ್ರೆಡಿ ಎದ್ದು ಬಂದಿದ್ದು. ಈಗ ಅನ್ನ ಕೆಟ್ಟಿದ್ದೀನಿ ಅಷ್ಟೇ ಒಲೆ ಮೇಲೆ. ಈಗ ಒಂದು ಸ್ವಲ್ಪ ಮುಖ ವಾಶ್ ಮಾಡ್ಕೊಳ್ಳೋಣ, ನಿಮಗೆ ತೋರಿಸ್ಬಿಟ್ಟು ಅಂತೇಳಿ ಬಂದೆ. ನೋಡ್ತಾ ಇರ್ಬೋದು ನೀವು, ಏನಾದರೂ ಹೋಗಿದೆಯಾ? ತುಂಬ ಚೆನ್ನಾಗಿದೆ. ಪ್ರಾಡಕ್ಟ್ ಲಿಂಕ್ನ ಹಾಕಿರ್ತೀನಿ ನಾನು, ಟ್ಯಾಗ್ ಮಾಡಿರ್ತೀನಿ, ಓಕೆನಾ, ಯೂಟ್ಯೂಬಲ್ಲಿ. ಅದನ್ನು ನೀವು ಆರಾಮಾಗಿ ಬೈ ಮಾಡಿ. ಸೊ ಈಗ ಮುಖನ ವಾಶ್ ಮಾಡ್ಕೊಬಂದಿದ್ದೀನಿ, ನಿಮಗೆ ಹತ್ತಿರದಿಂದ ತೋರಿಸ್ತೀನಿ ನೋಡಿ. ಇದನ್ನು ನಾನು ಈ ರೀತಿ ಉಜ್ಕೊಂಡ್ರು ಕೂಡ ಇನ್ನೂ ಹಾಗೇ ಇದೆ. ನಾನು ಇದನ್ನು ಬಟ್ಟೆಗೆ ವಾಶ್ ಮಾಡಬೇಕು, ಅಷ್ಟು ಚೆನ್ನಾಗಿರುತ್ತೆ lipstick ಮಾತ್ರ. ಯಾರು ಕೂಡ ನಿಜವಾಗೂ ಈ ಥರ lipstickನ ಹೆಣ್ಮಕ್ಳು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಟ್ಯಾಗ್ ಮಾಡಿರ್ತೀನಿ ಯೂಟ್ಯೂಬಲ್ಲಿ, ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ನೋಡಿ ಇವಾಗ ಒರೆಸ್ತಾ ಇದ್ದೀನಿ ನೋಡಿ ನಾನು, ಆದರೂ ಬಟ್ಟೆಗೆ ಆಗ್ತಾಯಿಲ್ಲ ಅದು. ನೋಡಿ, ತುಟಿನೇ ಏನು ಡ್ಯಾಮೇಜ್ ಆಗೋಲ್ಲ, ಎಂಥದ್ದಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಏನಾದರೂ ತುಟಿ ಡ್ಯಾಮೇಜ್ ಆಗುತ್ತಾ ಒಡೆಯುತ್ತಾ ಅಂತ ಸುಮಾರು ಜನ ನೀವು ಪ್ರಶ್ನೆಗಳನ್ನ ಕೇಳ್ಬೋದು. ಸೊ ನಿಜವಾಗೂ ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನು ನೆಕ್ಸ್ಟು ವ್ಲಾಗಲ್ಲಿ ಹೆಣ್ಮಕ್ಳು ಒಂದು ಏನು ಗೊತ್ತಾ, ತುಂಬ ಕೊರಗ್ತಿರೋದಂದರೆ ಭಾಳ ಜನಕ್ಕೆ ಈ ಬ್ಲಾಕು ಏನಂತಾರೆ ಬೊಂಗು ಅಂತಾರಲ್ವ ಅದು. ಸೊ ಈ ಬಂಗನ್ನ ನಾನು ಹೇಗೆ ಈ 6 ಮಂತಿಂದ ಸುಮಾರಾಗಿ ಹೋಗಿದೆಯೋ ನನ್ನ ಮುಖದಲ್ಲಿ, ಹೇಗೋಯ್ತಂತ ನಾಳೆ ವ್ಲಾಗಲ್ಲಿ ನಾನು ಖಂಡಿತ ಹೇಳ್ತೀನಿ. ಇದೊಂದು ಒಳ್ಳೆ, ನಿಜವಾಗೂ ಹಿಂಗಿರಲಿಲ್ಲ ನನ್ನ ಮುಖ, ಇದೆಲ್ಲ ಫುಲ್ಲು ಡಾರ್ಕ್ ಇತ್ತು, ಇದಿಷ್ಟು ಫುಲ್ಲು ಈ ರೀತಿ ಇಲ್ಲಿಂದ ಇಲ್ಲಿವರೆಗೂ ಕವರ್ ಆಗಿತ್ತು, ಇಲ್ಲೆಲ್ಲ ತುಂಬ ಇತ್ತು, ಮತ್ತು ಈ ಜಾಗದಲ್ಲಿ ಇದೆಲ್ಲ ಇತ್ತು. ಈಗಲೂ ಸ್ವಲ್ಪ ಸ್ವಲ್ಪ ಕಾಣಿಸ್ತಿದೆ ನೋಡಿ, ಹತ್ತಿರದಿಂದ ತೋರಿಸ್ತೀನಿ ನೋಡಿ, ಕ್ಲೋಸಪ್ಪಲ್ಲಿ ನೋಡಿ, ಈಗಲೂ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ. ನಾನು ಇನ್ನೇನು ಕ್ರೀಮು ಏನೂ ಹಾಕಿಲ್ಲ ಇವಾಗ ಇನ್ನೂ, ಆದರೂ ನೋಡಿ ಈ ರೀತಿ ಕಾಣಿಸ್ತಾ ಇದೆ. ಸೊ ನನಗೆ ಮಿನಿಮಮ್ ಅಂದರೆ ಒಂದು 70% ಇದು ಕ್ಲೋಸ್ ಆಗಿದೆ. ಆ್ಯಕ್ಚುಲಿ ಇದು ಬಿಸಿಲಲ್ಲಿ ಹೋದಾಗ ಹೈಲೈಟಾಗಿ ಕಾಣಿಸುತ್ತೆ. ಸೊ ಇಲ್ಲಿ ಲೈಟ್ ಬೆಳಕಿರೋದ್ರಿಂದ ಈ ರೀತಿ ಕಾಣಿಸ್ತಾ ಇದೆ. ಸೊ ನನಗೆ ನಿಜವಾಗೂ ಕ್ಲಿಯರ್ ಆಗಿದೆ. ಈ ಸೋಪ್ ತುಂಬ ಯೂಸ್ ಆಗುತ್ತೆ. ನಾಳೆ ಖಂಡಿತ ನಿಮಗೆ ಆ ಸೋಪ್ನ ನಾನು ತೋರಿಸ್ತೀನಿ. ಅದು ಕೂಡ ಅಷ್ಟೇ ಫ್ಲಿಪ್ಕಾರ್ಟಲ್ಲೂ ಸಿಗುತ್ತೆ, ಆನ್ಲೈನಲ್ಲೇ ಆ ಸೋಪ್ ಸಿಗೋದು, ಶಾಪಲ್ಲಿ ಎಲ್ಲೂ ಸಿಗೋಲ್ಲ. ನಾನು ಅದನ್ನ ಸೋಪ್ನ ನಿಮಗೆಲ್ಲ ತೋರಿಸ್ತೀನಿ. ಭಾಳ ಜನ ನಾವೇನು ಕ್ರೀಮ್ ಹಾಕಿದ್ರೂ ಹೋಗಲ್ಲ, ಹಾಸ್ಪಿಟ್ಲಿಗೆ ತೋರಿಸಿದ್ರೂ ಹೋಗಲ್ಲ ಅಂತ ಹೇಳ್ತಿರ್ತಾರೆ ನನ್ನ ಹತ್ರ. ಹಾಗಾಗಿ ಇದನ್ನು ಹೇಗೆ ನೀನು ಕ್ಲಿಯರ್ ಮಾಡಿಕೊಂಡೆ ಅಂತ ನಮ್ಮ ಶಾಪ್ ಹತ್ರ ಭಾಳ ಜನ ಕೇಳ್ತಿದ್ದಾರೆ. ನನಗೆ ತುಂಬಾ ಇತ್ತು, 6 ಮಂತ್ ಬ್ಯಾಕ್ ಅಂತೂ ಸಿಕ್ಕಾಪಟ್ಟೆ ಇತ್ತು. ನಾನು ಫಿಲ್ಟರ್ ಹಾಕ್ತಾಯಿದ್ದೆ ವಿಡಿಯೋಗಳಿಗೆಲ್ಲ. ಸೊ ಈಗ ಯಾವುದು ಫಿಲ್ಟರ್ ಯೂಸ್ ಮಾಡಲ್ಲ. ನನ್ನ ಮುಖ ತುಂಬ ಕ್ಲಿಯರಾಗಿ ಕಾಣಿಸ್ತಾ ಇದೆ, ತುಂಬ ಖುಷಿ ಆಗ್ತಿದೆ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ತುಂಬ ಲಾಂಗ್ ಆಯಿತು ಅನಿಸುತ್ತೆ. ಈ ಪ್ರಾಡಕ್ಟ್ ಏನಾದರೂ ಬೇಕು ಅಂದರೆ ಲಿಪ್ಸ್ಟಿಕ್ಕು ಟ್ಯಾಗ್ ಮಾಡಿರ್ತೀನಿ, ಬುಕ್ ಮಾಡ್ಕೊಳ್ಳಿ, ಓಕೆನಾ? ಎಲ್ಲರಿಗೂ ಗುಡ್ ನೈಟ್ ಹೇಳ್ತಾ thank you. Video ನೋಡಿರೋರಿಗೆಲ್ಲ thank you so much, thank you.